Namma Karunadu ವೀಕ್ಷಕರಿಗೆ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂದರೆ ಬ್ಯಾಂಗ್ಳೂರ್ ಸಿಚುವೇಶನ್. ಬ್ಯಾಂಗ್ಳೂರಲ್ಲಿ ಬಂದಿರೋ ಸಿಚುವೇಶನ್ ಆಲ್ರೆಡಿ ಎಲ್ರಿಗೂ ಗೊತ್ತು. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ವಾಟರ್ ಪ್ರಾಬ್ಲಮ್ ಇದೆ, ಮತ್ತು ಹೀಟು ಜಾಸ್ತಿ ಆಗ್ತಿದೆ ಈ ಸನ್ನಿಂದ. ಮತ್ತು ಇವಾಗ ನಾರ್ಮಲ್ ಆಗಿ ಒಂದು ಹ್ಯೂಮನ್ ಸೇಫ್ ಆಗಿರಬೇಕು ಹೀಟಿಂದ ಅಂದರೆ thirty five degree Celsius heat ಇರಬೇಕು. ಅದೇ ಇವಾಗ ಅದಕ್ಕೂ ಜಾಸ್ತಿ ತರ್ಟಿ ಏಯ್ಟ್ ಡಿಗ್ರಿ ಸೆಲ್ಸಿಯಸ್ ಬ್ಯಾಂಗ್ಳೂರಲ್ಲಿದೆ. ಮತ್ತು ಇನ್ನೂ ಅಷ್ಟು ಪ್ರಾಬ್ಲಮ್ಸ್ ಇದೆ, ಅದು ಏನು ಮತ್ತು ನೀರು ಫಸ್ಟು ಹೇಳ್ದಂಗೆ ಮಳೆ ಬರೋವರೆಗೂ ನಮಗೆ ಕುಡಿಯೋಕ್ಕೆ ನೀರಿದೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಸೊ ಇವಾಗ ಇನ್ನೂ ಕಮ್ಮಿ ಆಗಿದೆ, ಇನ್ನೂ ಯಾವ ಲೆವೆಲಲ್ಲಿದೆ ವಾಟರು ಮತ್ತು ಸನ್ ಯಾವ ಥರ ಬರ್ತಿದೆ, ಹೀಟ್ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಸೊ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಸೊ ಇವಾಗ ಬ್ಯಾಂಗ್ಳೂರ್ಗೆ ಒಂದಷ್ಟು ನಿಕ್ ನೇಮ್ಸ್ ಇತ್ತು, chill city, silicon city, cotton city ಅಂತ ಹೇಳ್ಬಿಟ್ಟಿತ್ತು. ಅದು ಯಾಕೆ ಬಂತು ಅಂದರೆ ಬ್ಯಾಂಗ್ಳೂರು ಅದನ್ನ ಪ್ರೂವ್ ಮಾಡ್ತು, ಈ ಸಿಟಿ ಈ ಥರ ಇಲ್ಲಿ ಇಲ್ಲಿ ಲೊಕೇಟ್ ಆಗಿರೋರು ಯಾವಾಗಲೂ ಚಿಲ್ಲಾಗಿರ್ತಾರೆ, ಬಿಸಿಲು ಅನ್ನೋದಿರಲ್ಲ, ಯಾವಾಗಲೂ ಚಿಲ್ ಕ್ಲೈಮೇಟ್ ಬಂದಿರುತ್ತೆ, ಸಮ್ಮರ್ ಇದ್ರೂ ಚಿಲ್ಲಾಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ರೂವ್ ಆಗಿದ್ರಿಂದಾನೇ ಈ ಥರ ನೇಮ್ಸ್ ಎಲ್ಲ ಬಂತು. ಸೊ ಇವಾಗ ಅದಕ್ಕೆ ಡೆಡ್ ಆಪೋಸಿಟ್ ಆಗಿ ಚೇಂಜ್ ಆಗೋ ಸಿಚುವೇಶನ್ನ ನೋಡ್ತಾ ಇರ್ಬೋದು ನೀವು, ಡೈಲಿ ಲೈಫಲ್ಲಿ ನೀವು ಫೇಸ್ ಮಾಡ್ತಾ ಇದ್ದೀರಿ ಅಲ್ವಾ. ಸೊ ಚಿಲ್ ಸಿಟಿ ಆಗಿ ಇದ್ದಿದ್ದಂಥ ಬ್ಯಾಂಗ್ಳೂರ್ ಇವಾಗ ಹಾಟ್ ಸಿಟಿ ಆಗಿ ಚೇಂಜ್ ಆಗಿ ಬರ್ತಿದೆ. ಅದಕ್ಕೆ ರೀಸನ್ ಏನು ಅಂತ ನೋಡೋದಕ್ಕೂ ಮುಂಚೆ ಏಪ್ರಿಲ್ ಟ್ವೆಂಟಿ ಏಯ್ತ್ ಅವಾಗ ನಮಗೆ ಡಿಗ್ರಿ ಸೆಲ್ಸಿಯಸ್ ಎಷ್ಟಿತ್ತು ಹೀಟು ಅಂತ ನೋಡಿದ್ರೆ thirty eight degree Celsius heat ಇತ್ತು. ಅದಕ್ಕೂ ಮುಂಚೆ thirty seven point six degree Celsius ಇತ್ತು. ಇದು ಸೆಕೆಂಡ್ ಟೈಮು ಬ್ಯಾಂಗ್ಳೂರಲ್ಲಿ ಹೀಟ್ ಜಾಸ್ತಿ ಆಗಿರೋದಂದ್ರೆ ಇವಾಗ ಏಪ್ರಿಲ್ ಮಂತಲ್ಲಿ ಜಾಸ್ತಿ ಆಗಿದೆ. ಇದು ಫಸ್ಟು ಯಾವ ವರ್ಷದಲ್ಲಿತ್ತು ಅಂತ ನೋಡಿದ್ರೆ ಟೂ ತೌಸಂಡ್ ಸಿಕ್ಸ್ಟೀನ್ ಫೆಬ್ರವರಿಯಲ್ಲಿ thirty nine degree Celsius heat ಇತ್ತಂತೆ. ಮತ್ತೆ ಅದು ಫಸ್ಟ್ ಫಸ್ಟ್ ಟೈಮಲ್ಲಿ ಬ್ಯಾಂಗ್ಳೂರಲ್ಲಿ ಜಾಸ್ತಿ ಹೀಟ್ ಜಾಸ್ತಿ ಆಗಿದೆ ಅಂದ್ರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಮತ್ತೆ ಇಷ್ಟು ವರ್ಷಗಳಾದ್ಮೇಲೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತರ್ಟಿ ಏಯ್ಟ್ ಡಿಗ್ರಿ ಸೆಲ್ಸಿಯಸ್ ಬಂದಿದೆ. ಸೊ ತರ್ಟಿ ನೈನ್ ಹತ್ರ ಹತ್ರ ಬಂದ್ಬಿಟ್ಟಿದೆ ಇವಾಗ. ಸೊ ಇಷ್ಟು ಬಿಸಿಲು. ಮತ್ತೆ ಇವಾಗ ವಾಟರ್ ಲೆವೆಲ್ ನಾವು ನೋಡಿದ್ರೆ, ವಾಟರ್ ನಾವೇನ್ ಹೇಳಿದ್ವಿ ಫಸ್ಟು ಮಳೆ ಬರೋವರೆಗೂ ಕುಡಿಯೋದಕ್ಕೆ ನೀರದೆ, ಸೊ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರಿ. ಇವಾಗ ವಾಟರ್ ಲೆವೆಲ್ ಎಷ್ಟಾಗಿದೆ ಅಂತ ನೋಡಿದ್ರೆ ತುಂಬಾ ಆಲ್ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತೆ ನೀರು. ಮತ್ತೆ ಇವಾಗ ಬಂದೇ ಬರ್ಬೇಕು, ಮಳೆ ಬರ್ದಿದ್ರೆ ಇನ್ನೂ ತುಂಬಾ ಕಷ್ಟ ಆಗುತ್ತೆ ವಾಟರ್ಗೆ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಇದಕ್ಕೆ ರೀಸನ್ ಹೇಳ್ದೆ ನೋ ರೈನ್, ಸಮ್ಮರಲ್ಲಿ ಬರ್ಬೇಕಾಗಿರೋ ರೈನ್ ಬಂದು ಬಂದಿಲ್ಲ ಅಂತ ಹೇಳ್ಬಿಟ್ಟು ಆಗಿದೆ. ಸೊ ಸಮ್ಮರಲ್ಲಿ ರೈನ್ ಬಂದಿಲ್ಲ, ಮತ್ತೆ ಡಿಗ್ರಿ ಸೆಲ್ಸಿಯಸ್ ಹೀಟ್ ವೇವ್ಸ್ ಜಾಸ್ತಿ ಆಗಿ ಹೋಗ್ತಾ ಇದೆ. ಮತ್ತೆ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನೋಡಿದ್ರೆ ಇವಾಗ ನಾವು ಏಪ್ರಿಲ್ ಅಲ್ಲಿ ಇದ್ದೀರಿ, ಮೇ ಸೆಕೆಂಡ್ ಅಲ್ಲಿ ನಮ್ಗೆ ರೈನ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. I mean ಇನ್ನು ಮೇ ಆದ್ಮೇಲೆ ಇನ್ನೂ ಜಾಸ್ತಿ ಇದೆ, ಆದ್ರೆ ಏಪ್ರಿಲ್ ಮಂತು ಮೇ ಸೆಕೆಂಡ್ ಅಲ್ಲಿ ಮಳೆ ಬರುತ್ತೆ. ಮತ್ತೆ ಕರ್ನಾಟಕದಲ್ಲಿ ಸಮ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಏಪ್ರಿಲ್ ತರ್ಟಿಯಲ್ಲಿನೇ ನಮ್ಗೆ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇವಾಗ ಇನ್ನೊಂದು ಡೇಂಜರ್ ಏನು ಅಂದ್ರೆ ಇಂಡಿಯಾದಲ್ಲಿ ಇರೋ ಸಮ್ ಸ್ಟೇಟ್ಸ್ಗೆ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ. ಇವಾಗ ಮಳೆಗೆ ರೆಡ್ ಅಲರ್ಟ್ ಕೊಟ್ಟಿರೋದು ನೋಡಿರ್ತೀರ, ಅದೇ ಬಿಸಿಲ್ಗೆ ಹೀಟ್ ವೇವ್ಸ್ಗೆ ಇವಾಗ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ. ಯಾವುದು ಅಂತ ನೋಡಿದ್ರೆ ಒಂದೆರಡು ಸ್ಟೇಟ್ಸ್ ಅಂತ ಎತ್ಕೊಂಡ್ರೆ ಮಹಾರಾಷ್ಟ್ರ ಅಂಡ್ ಒಡಿಶಾದಲ್ಲಿ ಇವಾಗ ಹೀಟ್ಗೆ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ, ಮತ್ತು ತಮಿಳ್ನಾಡಲ್ಲಿ ಆರೆಂಜ್ ಅಲರ್ಟ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಬ್ಯಾಂಗ್ಳೂರು ನೆಕ್ಸ್ಟ್ ಏನು ಫೇಸ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಸೊ ಈ ಇನ್ಫಾರ್ಮೇಷನ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ತಿಳ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ನಮ್ಮ ಕರುನಾಡು ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.